ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಹೆಣ್ಮಕ್ಳಿಗೆ ಮಂತ್ಲಿ ಪ್ರಾಬ್ಲಮ್ ಮುಗಿದ ಮೇಲೆ ಎಷ್ಟೊತ್ತಿಗೆ ಪೂಜೆ ಮಾಡ್ತೀವೋ ಅನ್ನೋ ಸಮಾಧಾನ, ಖುಷಿ. ಹೆಂಗೋ ಮಕ್ಕಳತ್ರ ಪೂಜೆ ಮಾಡಿಸ್ತೀವಿ. ಆ ಪೂಜೆ ಮಾಡಿಸುವಾಗ ಎಷ್ಟು ಸುಸ್ತಾಗಿರುತ್ತೆ ಅಂದರೆ, ಮಕ್ಳಿಗೆ ಹೇಳಿ ಹೇಳಿ ಅದು ಇಲ್ಲಿಡಿ ಇದಲ್ಲಿಡಿ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳೋ ಅಷ್ಟ್ರೊಳಗೆ ನಮಗೆ ಸುಸ್ತಾಗಿರುತ್ತೆ. ಇವ್ರ ಹತ್ರ ಪೂಜೆ ಮಾಡಿಸೋದು ಸಾಕಪ್ಪ ಸಾಕು ಅಂತ ಅನಿಸ್ಬಿಟ್ಟಿರುತ್ತೆ. ಫೈನಲಾಗಿ ಎಲ್ಲ ಮುಗಿಸಿ ದೀಪ ಅಂಟಿಸಿ ಪೂಜೆ ಮಾಡ್ತಾರೆ. ಅದೊಂದು ತುಂಬಾ ದೊಡ್ಡ ವಿಷಯ ಅವ್ರಿಗೆ. ನಮಗೆ ಖುಷಿ, ಪೂಜೆ ಮಾಡಿಸಿದೀವಲ್ಲ ಇವತ್ತು ಮನೇಲಿ ದೀಪ ಅಂಟಿಸಿದೀವಲ್ಲ ಅನ್ನೋ ಖುಷಿ ನಮಗೆ. ಹೆಣ್ಮಕ್ಳಿಗೆ ಪೂಜೆ ಮಾಡೋದೊಂಥರ ಖುಷಿ ಆದರೆ, ರಂಗೋಲಿ ಬಿಡೋದು ಇನ್ನೊಂಥರ ಖುಷಿ ಅಲ್ವಾ? ಬಾಗಿಲಿಗೆ ಅರಿಶಿನ ಹಚ್ಚಿ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟು ಆಮೇಲೆ ಅದನ್ನು ನೋಡೋದೇ ಒಂಥರ ಖುಷಿ, ಚೆಂದ. ಆ 5 ದಿನ ನಮ್ಮ ಮುಖ ನಮಗೇ ನೋಡ್ಕೊಳಕ್ಕೆ ಆಗ್ತಿರಲಿಲ್ಲ. ಯಾಕೆಂದರೆ ಹಣೇಲಿ ಕುಂಕುಮ ಇರಲ್ಲ, ಅರಿಶಿನ ಇರಲ್ಲ, ಎಷ್ಟು ಎನರ್ಜಿ ಡ್ರಿಂಕ್ ಕುಡಿದ್ರೂ ಎನರ್ಜಿ ಇರಲ್ಲ ಕೆಲಸ ಮಾಡೋಕ್ಕೆ, ಸ್ವಿಚ್ ಆಫ್ ಆಗಿಬಿಟ್ಟಿರ್ತೀವಿ. ಏನೋ ಒಂಥರ ಕೆಲಸ ಮಾಡೋಕ್ಕೆ ಬೇಜಾರು. ಹಾಗಾಗಿ ಆ ದಿನ ಎಷ್ಟು ಬೇಗ ಮುಗಿಯುತ್ತೋ ಅನಿಸ್ಬಿಡುತ್ತೆ. ಮುಗಿದಾದ್ಮೇಲೆ ಕಷ್ಟಪಟ್ಟು ಇಷ್ಟಪಟ್ಟು ಮನೆ ಕೆಲಸ ಎಲ್ಲ ಮುಗಿಸಿ ಫಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟು ಆಮೇಲೆ ಪೂಜೆ ಮಾಡಿ ಸಮಾಧಾನವಾಗಿ ಕುತ್ಕೊಳ್ಳೋ ಟೈಮ್ ಇದೆಯಲ್ಲ, ಆ 5 ನಿಮಿಷ ಹಿಂದೆ ಮಾಡಿದ ಯಾವ ಕಷ್ಟನೂ ನೆನಪಿಗೆ ಬರಲ್ಲ. ಆ ಪೂಜೆ ಮಾಡಿ ಐದೇ 5 ನಿಮಿಷ ನೆಮ್ಮದಿಯಾಗಿ ಕುತ್ಕೋತೀವಲ್ಲ, ಆವಾಗ ಎಷ್ಟು ಸಮಾಧಾನ, ಖುಷಿ, ಮನಸ್ಸಿಗೆ ನೆಮ್ಮದಿ ಎಲ್ಲ ಸಿಗುತ್ತೆ ಅಲ್ವಾ? ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಎಷ್ಟು ಮುಖ್ಯ ಅಲ್ವಾ? ಆ 5 ದಿನ ನಮಗೆ ಗೊತ್ತಾಗುತ್ತೆ ಅರಿಶಿನ ಕುಂಕುಮದ ಬೆಲೆ ಏನು ಅನ್ನೋದು. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ನನಗಂತೂ ಎಷ್ಟೊತ್ತಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಡ್ತೀನೋ ಪೂಜೆ ಮಾಡ್ತೀನೋ ಅನ್ನಿಸ್ತಾ ಇತ್ತು ನಿಜವಾಗ್ಲೂ. ಇವತ್ತು ಸಮಾಧಾನ ಆಯಿತು.
ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ. ಶತ್ರುಬುದ್ಧಿ ವಿನಾಶಾಯ ದೀಪೋ ಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ. ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಸಂಧ್ಯಾದೀಪ ನಮೋಸ್ತುತೆ. ಸಂಧ್ಯಾದೀಪ ನಮೋಸ್ತುತೆ. ಸಂಧ್ಯಾದೀಪ ನಮೋಸ್ತುತೆ. ಪೂಜೆ ಎಲ್ಲ ಮುಗಿಸಿ 5 ನಿಮಿಷ ದೇವ್ರ ಮನೇಲೇ ಕುತ್ಕೊಂಡಿರ್ತೀವಲ್ಲ, ಅವಾಗ ಮನ್ಸಿಗೆ ನೆಮ್ಮದಿ, ಖುಷಿ, ಪೂಜೆ ಮಾಡಿದ್ವಲ್ಲ ಅಂತ. ದೇವಸ್ಥಾನಕ್ಕೆ ಹೋಗಿ 5 ನಿಮಿಷ ಕುತ್ಕೊಂಡು ಬರ್ತೀವಲ್ಲ, ಆ ಥರ ಫೀಲ್ ಆಗುತ್ತೆ. ಬನ್ನಿ ಕುತ್ಕೊಳ್ಳೋಣ 5 ನಿಮಿಷ. ಅವಾಗ ನಮ್ಮ ಮುಖದಲ್ಲಿ ಥರ ದೈವಿ ಕಳೆ ಇರುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ದೈವಿ ಕಳೆನೇ ಇರುತ್ತೆ. ವಿಡಿಯೋ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.